ಹೈ ವೇರಿಯಂಟ್ ನಲ್ಲಿ ಕ್ವಾಲಿಟಿ ಇರ್ತದೆ. ನೀವೇನಾದ್ರು ಬಜೆಟ್ ರೇಂಜ್ ನಲ್ಲಿ ಒಂದು ಒಂದ್ ಲಕ್ಷದ ಕೆಳಗೆ ಏನಾದ್ರು ಪರ್ಚೇಸ್ ಮಾಡಿದ್ರೆ ಮಾತ್ರ ನಿಮಗೆ ಒಂದು ಈ ಒಂದು ಇಶ್ಯೂಗಳು ಬರ್ತದೆ. ಅಂತಂದ್ರೆ ಹೈ ವೇರಿಯಂಟ್ ಅಂತಂದ್ರೆ ನೀವು ಒಂದು ಬ್ರಾಂಡೆಡ್ ಕಂಪ್ನಿಗಳು ನೀವು ನೋಡಿ ಅಂತಂದ್ರೆ ಪರ್ಚೇಸ್ ಮಾಡಬಹುದು. ಯಾವ ಬ್ರ್ಯಾಂಡ್ ಬೇಕು ಅಂತಂದ್ರೆ ನೀವು ಕೇಳಿದ್ರೆ ನಾವೇನಾದ್ರು ನಿಮ್ಗೆ ಡೀಟೇಲ್ ಬೇಕು ಅಂತ ನನ್ನ ಒಂದು ವಿಡಿಯೋದಲ್ಲಿ ನೀವು ಕಮೆಂಟ್ ಮಾಡಿ, ಆ ವಿಡಿಯೋದಲ್ಲಿ ನಿಮ್ಗೆ ನಾನು ತಿಳಿಸ್ಕೊಡ್ತೇನೆ. ಮತ್ತೆ ಇದ್ರಲ್ಲಿ ಏನಂತಂದ್ರೆ ನಾರ್ಮಲ್ ವೆಹಿಕಲ್ ಪೆಟ್ರೋಲ್ ವೆಹಿಕಲ್ ಗೆ ಕಂಪೇರ್ ಮಾಡಿದ್ರೆ ನಿಮಗೆ ಒಂದು electric ವೆಹಿಕಲ್ ನ ರೇಂಜ್ ಜಾಸ್ತಿ ಬರುತ್ತೆ. ಯಾವಾಗ ಅಂತಂದ್ರೆ ಒಂದು ಮಿನಿಮಲ್ ಸ್ಪೀಡ್ ನಲ್ಲಿ ನೀವು ಅದನ್ನ ಕಂಪ್ಲೀಟ್ ಮಾಡಿದಾಗ ಮಾತ್ರ ಒಂದು ರೇಂಜ್ ಜಾಸ್ತಿ ಬರುತ್ತೆ. ಪೆಟ್ರೋಲ್ ವೆಹಿಕಲ್ ನಲ್ಲಿ ಅಂತಂದ್ರೆ ನಿಮಗೆ ಒಂದು ಟಾರ್ಕ್ ಒಂದು ಕಡಿಮೆ ಸಿಗುತ್ತೆ ಹೊರತು ಅದರಲ್ಲಿ ಒಂದು ಕೆಲವು ತೊಂದರೆಗಳಿರುತ್ತೆ. ಬಟ್ ಪೆಟ್ರೋಲ್ ಮೈಲೇಜ್ ಗಳಲ್ಲಿ ನಿಮಗೆ ಒಂದು ಮೈಲೇಜ್ ಇರುತ್ತೆ, ಬಟ್ ಅಂದ್ರೆ ಅದನ್ನ ಕಂಟಿನ್ಯೂಸ್ ಆಗಿ ಮೇಂಟೈನ್ ಮಾಡಿದ್ರೆ ಮಾತ್ರ ಬರುತ್ತೆ. ಬಟ್ ಈ electric ವೆಹಿಕಲ್ ನಲ್ಲಿ ಒಂದು ಬ್ಯಾಟರಿ ಮತ್ತೆ ಒಂದು ಅದರ ಬೆಲ್ಟ್, ಟೈಮಿಂಗ್ ಬೆಲ್ಟ್ ಆಗಲಿ, ಈ ಒಂದು ಇ ಸಿ ಅನ್ನು ಮೇಂಟೈನ್ಸ್ ಮಾಡಿದ್ರೆ ಮಾತ್ರ ನಿಮ್ಗೆ ಅಂತಂದ್ರೆ ಒಂದು ಒಳ್ಳೆ ರೇಂಜ್ ಸಿಗುತ್ತೆ. ಇದು ಒಂದು ಹೈ ವೇರಿಯಂಟ್ ಗಳಲ್ಲಿ ನಿಮ್ಗೆ ಚೆನ್ನಾಗಿ ಸಿಗುತ್ತೆ. ಬಟ್ ಲೋ ವೇರಿಯಂಟ್ ಅಲ್ಲಿ ನಿಮ್ಗೆ ಸ್ವಲ್ಪ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ ಇದೊಂದು. ಮತ್ತೆ ಇದರಲ್ಲಿ ರೇಂಜ್ ಇಶ್ಯೂ ಯಾವಾಗ ಬರುತ್ತೆ ಅಂತಂದ್ರೆ ಒಂದು ಹೈ ಸೆಕ್ಷನ್ಸ್ ಅಲ್ಲಿ ಮಾತ್ರ ನಿಮ್ಗೆ ಒಂದು ರೇಂಜ್ ಇಶ್ಯೂ ಬರುತ್ತೆ. ನಾರ್ಮಲ್ ಸಿಟಿಗಳಲ್ಲಿ ನೀವು ಇದನ್ನ ಯೂಸ್ ಮಾಡಿದ್ರೆ ನಿಮ್ಗೆ ಯಾವ್ದೇ ರೀತಿ ಒಂದು ರೇಂಜ್ ನ ಒಂದು ಇಶ್ಯೂ ಬರೋದಿಲ್ಲ. ಯಾವಾಗ ನೀವು ಹೈ ಹಿಲ್ ಸೆಕ್ಷನ್ ಅಲ್ಲಿ ನೀವು ಬೇಕು ಅಂತ ನೀವು ಒಂದು ಮೋಟರ್ ನ ಮೇಲೆ ಇಶ್ಯೂ ಮೇಲೆ ಪವರ್ ಕೊಟ್ಟಾಗ ಮಾತ್ರ ಒಂದು ತೊಂದರೆ ಉಂಟಾಗುತ್ತೆ ಹೊರತು ನಾರ್ಮಲ್ ರೇಂಜ್ ನಲ್ಲಿ ನೀವು ಓಡಾಡಿಸಿ electric ವೆಹಿಕಲ್ ಯಾವ್ದೇ ರೀತಿ ತೊಂದರೆ ಇಲ್ಲದೆ ಓಡಾಡುತ್ತೆ. ಅಂದ್ರೆ ನೀವು ಧೈರ್ಯವಾಗಿ electric ವೆಹಿಕಲ್ ನ ಪರ್ಚೇಸ್ ಮಾಡಬಹುದು. ನೀವು ಹಲವಾರು ಈ ಒಂದು ವಿಡಿಯೋಗಳನ್ನ ನೋಡಿದ್ರೆ ಆಲ್ರೆಡಿ ಇಂಟರ್ನೆಟ್ ನಲ್ಲಿ ಈ ರೀತಿ ಒಂದು ಏನಂತಂದ್ರೆ ವೆಹಿಕಲ್ ಬ್ಲಾಸ್ಟ್ ಆಗಿರೋದಾಗ್ಲಿ, electric ವೆಹಿಕಲ್ ಸುಟ್ಟಾಗಿರೋದ್ರಲ್ಲಿ ಯಾವ್ದಕ್ಕಾಗಿದೆ, ಯಾಕೆ ಆಗಿದೆ ಅಂತಂದ್ರೆ ಅದು ಆಗಿರೋದು ಕಾರಣ ಏನಂತಂದ್ರೆ ಅವರು ಕೆಲವು ತಪ್ಪುಗಳು ಮಾಡಿದ್ರೆ ಅಂತಂದ್ರೆ ನಾವು ಕೆಲವು ಮನೆಗಳಲ್ಲಿ ವೈರಿಂಗ್ ಚೆನ್ನಾಗಿರಲ್ಲ, ಗ್ರೌಂಡಿಂಗ್ ಇರಲ್ಲ, ಮತ್ತೆ ಅವರು ಕೊಟ್ಟಿರೋ ಚಾರ್ಜಸ್ ಗಳಲ್ಲಿ ನೀವು ಯಾವ ರೀತಿ ಯೂಸ್ ಮಾಡ್ಬೇಕು ಅದೇ ರೀತಿ ಮಾಡಿರಲ್ಲ, ಅದೊಂದು ತಪ್ಪುಗಳೆಲ್ಲ ಇರುತ್ತೆ. ಓಕೆನಾ? electric ವೆಹಿಕಲ್ ಗೆ ಅವ್ರು ಶೋರೂಮ್ ನಲ್ಲಿ ಶೋರೂಮ್ ನ ಒಂದು ಏನ್ ಎಂಪ್ಲಾಯಿ ಇರ್ತಾರೆ ಏನಿರ್ತಾರೆ ಅವರು ಒಂದು ನಿಮ್ಗೆ ಡೀಟೇಲ್ ಕೊಟ್ಟಿರ್ತಾರೆ, ಈ ರೀತಿನೇ ಚಾರ್ಜ್ ಮಾಡ್ಬೇಕು, ಇಷ್ಟು ಗಂಟೆಗೆ ಚಾರ್ಜ್ ಮಾಡ್ಬೇಕು ಅಂದ್ರೆ ನೀವು ಸಡನ್ ಆಗಿ ಹೋಗಿ ಬಿಸಿಲಲ್ಲಿ ಹೋಗಿ ಬಂದ ತಕ್ಷಣ ಚಾರ್ಜ್ ಹಾಕಿದ್ರೆ ಏನಾಗುತ್ತೆ? ಯಾವುದೇ ಮೊಬೈಲ್ ಅದು ಈಗ ಕೆಲವು ಮೊಬೈಲ್ಗಳು ಬ್ಲಾಸ್ಟ್ ಆಗಿದೆ, ಅದು ಯಾವ್ದು ಕಾರಣದಿಂದ ಹೀಟ್ ಆದ ತಕ್ಷಣ ಹೀಟಿಂಗ್ ಇಶ್ಯೂದಲ್ಲಿ ಡೈರೆಕ್ಟ್ ಆಗಿ ಹೀಟ್ ಆದ ಚಾರ್ಜ್ ಹಾಕ್ತೀರಾ, ಏನಾಗುತ್ತೆ? ಈಗ ಈಗ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ಒಂದು ಮೊಬೈಲ್, ಈ ಮೊಬೈಲ್ ನಲ್ಲಿ ನಿಮ್ಗೆ ಬ್ಯಾಟರಿ ಇರುತ್ತೆ. ಈ ಬ್ಯಾಟರಿನಲ್ಲಿ ನೀವು ಡೈರೆಕ್ಟ್ ಆಗಿ ಚಾರ್ಜ್ ಮಾಡ್ತಿರಲ್ಲ, ಚಾರ್ಜ್ ಮಾಡಿದಾಗ ಏನಂತಂದ್ರೆ ನೀವು ಹೀಟ್ ಯೂಸ್ ಮಾಡಿದ ತಕ್ಷಣ ಹೀಟಿಂಗ್ ನಲ್ಲಿ ಚಾರ್ಜ್ ಮಾಡಿದಾಗ ಅದರಲ್ಲಿ ಒಂದು ಎಲೆಕ್ಟ್ರೋಸ್ಟಾಟಿಕ್ ನ ಒಂದು ಎನರ್ಜಿ ಕ್ರಿಯೇಟ್ ಆಗಿ ಗ್ಯಾಸ್ ಕಂಬಷನ್ ಆಗಿ ಒಂದು ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಪ್ರೆಷರ್ ಕ್ರಿಯೇಟ್ ಆಗದಾಗ ಏನಾದ್ರೂ ನೀವು ಆ ಪ್ರೆಷರ್ ನಲ್ಲಿ ಈಗ ನೀವು ಚಾರ್ಜ್ ಇಂದ ತೆಗಿತಾರೆ, ಅಕಸ್ಮಾತ್ ಆಗಿ ಮಿಸ್ ಆಗಿ ಬೀಳ್ತು, ಆ ಬಿದ್ದು ಬಿದ್ದು ಅದರಲ್ಲಿ ಒಂದು ಇಂಪ್ಯಾಕ್ಟ್ ಉಂಟಾಗಿರುತ್ತೆ. ಇಂಪ್ಯಾಕ್ಟ್ ಇಂದ ಬ್ಯಾಟ್ರಿನ ಒಂದು ಒಂದು ಲೇಯರ್ ಪಂಚರ್ ಆಗಿರುತ್ತೆ. ಆ ಪಂಚರ್ ಆದಾಗ್ಲ ಮಾತ್ರ ನೀವು ನೆಕ್ಸ್ಟ್ ಯೂಸ್ ಮಾಡ್ತಾ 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 ಆದ್ರೆ ಒಂದು ರೇಂಜ್ ನ ಒಂದು ತಳ್ಕೊತಾ ಅದೇನಂತ ನೋಡೋ ಗಂಟ ನೋಡುತ್ತೆ, ಅದ್ರ ಒಂದು ಕೆಪಾಸಿಟಿ ಮೀರ್ತು ಅಂತಂದ್ರೆ ಬ್ಲಾಸ್ಟ್ ಆಗುತ್ತೆ. ಬಟ್ ಯಾವ್ದೇ ಕಾರಣಕ್ಕೆ ಬ್ರಾಂಡೆಡ್ ನ ಒಂದು ನೀವು ಐಟಮ್ಸ್ ನ ತಗೊಂಡ್ರೆ ನೀವು ಯಾವ್ದೋ ಒಂದು electric ವೆಹಿಕಲ್ ಆಗ್ಲಿ, ಒಂದು ಬ್ಯಾಟ್ರಿ ಒಂದು ವೆಹಿಕಲ್ ಆಗ್ಲಿ, ನೀವು ಇದು ಬ್ಲಾಸ್ಟ್ ಆಗೋ ಸಾಧ್ಯತೆ ಇಲ್ಲ. ನೀವು ಯಾವ ರೀತಿ ಯೂಸ್ ಮಾಡ್ತೀರಾ ಫ್ರೆಂಡ್ಸ್ ಅದ್ರ ಮೇಲೆ ಒಂದು ಡಿಪೆಂಡ್ ಆಗುತ್ತೆ. ಅಂದ್ರೆ electric ವೆಹಿಕಲ್ ನಿಮ್ಗೆ ಫ್ಯೂಚರ್ ನಲ್ಲಿ ಬ್ಯಾಟ್ರಿನ ಒಂದು ಹೊಸ ಹೊಸ ಟೆಕ್ನಾಲಜಿಗಳನ್ನ ತರ್ತಾ ಇದ್ರೆ, ನಿಮ್ಗೆ ಬ್ಯಾಟ್ರಿನ ಒಂದು ಹೊಸ ಹೊಸ ಟೆಕ್ನಾಲಜಿ ತಂದಿದ್ರೆ ಅದರ ಒಂದು ವಿಡಿಯೋ ಬೇಕು ಅಂತಂದ್ರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ನಲ್ಲಿ ಮತ್ತೆ ಒಂದು instagram, Facebook ನಲ್ಲಿ ನೀವು ಒಂದು ಕಮೆಂಟ್ ಮಾಡಿ. ಇಷ್ಟನ್ನು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ all in one tech YouTube channel subscribe ಮಾಡಿ, instagram ನಲ್ಲಿ ಫಾಲೋ ಮಾಡಿ, Facebook ನಲ್ಲಿ ಫಾಲೋ ಮಾಡಿ. ಧನ್ಯವಾದಗಳು.